ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಂಟು ಜಿಲ್ಲೆಗಳಿಗೆ ಒಳಪಟ್ಟಿರ್ತಕ್ಕಂಥ ತುಂಗಭದ್ರಾ ಜಲಾಶಯದ ರೈತರು ಗೊಂದಲದಲ್ಲಿ ಈಡಾಗಿದ್ದಾರೆ. ಅಂದ್ರೆ ಇದಕ್ಕೆ ಮೂಲ ಕಾರಣ ಅಂದ್ರೆ ರೈತರು ಯಾಕೆ ಗೊಂದಲದಲ್ಲಿದ್ದಾರೆ? ಯಾಕಂದ್ರೆ ಹಿಂದಿನ ವರ್ಷನೇ ಕ್ರಾಸ್ ಗೇಟ್ ಕಟ್ಟಾಯ್ತು. ಈಗ ತುಂಗಭದ್ರಾ ಜಲಾಶಯ ಇರ್ತಕ್ಕಂಥದ್ದು ಮೂವತ್ಮೂರು ಗೇಟ್ಗಳು, ಅದರಲ್ಲಿ ಹತ್ತೊಂಬತ್ತನೇ ಗೇಟ್ ಹಿಂದಿನ ವರ್ಷನೇ ಹೋಗ್ಬಿಡಿತು. ಹಿಂದಿನ ವರ್ಷ ಹೋದಾಗ ಇನ್ನೂರ ನಲವತ್ತು ಟಿ ಎಂ ಸಿ ನೀರು ವೇಸ್ಟ್ ಆಯ್ತು. ಅಂದ್ರೆ ಅಂತ ಒಂದು ಸಂದರ್ಭದಲ್ಲಿ ಏನೋ ಒಂದು ಮಾಡಿ ಸ್ಟಾಪ್ ಲಾಗ್ ಮಾಡಿ ಗೇಟ್ ಉಳಿಸ್ಕೊಟ್ರಿ. ಆದ್ರೆ ಅದು ಅದರ ಪರಿಸ್ಥಿತಿಗೆ ಅವತ್ತು ನೀವು ಏನು ಹೇಳಿಕೆ ಕೊಟ್ರಿ? ಜಲಸಂಪ ಕರ್ನಾಟಕದ ಜಲಸಂಪನ್ಮೂಲ ಸಚಿವರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸರ್ ಏನ್ ಮಾತು ಕೊಟ್ರು? ನಾವು ಮುಂದಿನ ವರ್ಷ ತಡಿ ಮೂವತ್ಮೂರು ಗೇಟ್ಗಳನ್ನ ಬದಲಾವಣೆ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ರಿ. ಆದ್ರೆ ಇವತ್ತಿನವರೆಗೆ ರೈತರು ಆ ಭರವಸೆನ ಈಡೇರ್ಸಕ್ ಆಗ್ಲಿಲ್ಲ. ನೀವು ಯಾರು ಅಂದ್ರೆ ಆ ಪರಿಸ್ಥಿತಿಗೆ ನಾವು ಯಾರು ಕಾರಣ? ಅಂದ್ರೆ ಇದು ಇದರ ಪರಿಸ್ಥಿತಿಗಳು ಏನಾಗ್ತಾವ? ಇವತ್ತು ಮೂರು ರಾಜ್ಯಗಳು ಒಳಪಟ್ಟಿರ್ತಕ್ಕಂಥದ್ದು ತುಂಗಭದ್ರಾ ಬೋರ್ಡ್ ಐತೆ. ಅಂದ್ರೆ ಬೋರ್ಡ್ ಇವಾಗ ಎಲ್ಲರೂ ಕೂಡ ಮೊನ್ನೆ ಇತ್ತೀಚೆಗೆ ಈಗ ತುಂಗಭದ್ರಾ ಜಲಾಶಯಕ್ಕೆ ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥದ್ದು ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಿಗೆ ಮಿನಿಸ್ಟ್ರು. ಅಂದ್ರೆ ಅವ್ರು ಏನ್ ಹೇಳ್ತಿದಾರೆ? ಇಲ್ಲ ರೀ, ಅದು ಬೋರ್ಡ್ನವರು ಸರಿಯಾಗಿ ಜವಾಬ್ದಾರಿ ತಗೊಂಡಿಲ್ಲ. ಬೋರ್ಡ್ ಅಂತಕ್ಕಂಥದ್ದು ಬಂದು ಮೂರು ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಮೂರು ಜಿಲ್ಲೆಯಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಬೋರ್ಡ್ಗೆ ಅವ್ರೇನ್ ಹೇಳ್ತಾರ? Central Water Commission Board Delhi, Central Water Commission Board ಡೆಲ್ಲಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಾದ್ರೆ ಆದ್ರೆ ಅದನ್ನ ನೀವು ವ್ಯಾಪ್ತಿಗೆ ಯಾಕೆ ಒಳಪಡಿಸಲ್ಲ? ನೀವು ರೈತರ ದೃಷ್ಟಿ ಯಾಕೆ ನೋಡಲ್ಲ? ಇವತ್ತು ಕರ್ನಾಟಕ vijayanagara, Ballari, Vijayanagara, Koppal, Raichur ಜಿಲ್ಲೆಗಳ ಪರಿಸ್ಥಿತಿಗಳೇನು ಅಂದ್ರೆ ಗೊಂದಲದಲ್ಲಿದ್ದಾರೆ ರೈತರು. ಇವತ್ತು ನಮ್ಮ ಭಾಗದಲ್ಲಿ ಎಚ್ ಎಲ್ ಸಿ ಮತ್ತು ಎಲ್ ಎಲ್ ಸಿ ಕಾರ್ಯಗಳು ಇರ್ತಾವೆ ಆಂಧ್ರ ಕರ್ನಾಟಕ. ಎಚ್ ಎಲ್ ಸಿ ರೈತರು ಏನ್ ಕೇಳ್ತದಾರೆ ರೈತರನ್ನ? ನಾವು ಮೆಣಸಿನಕಾಯಿ ಬೀಜ ಹಾಕೋದೇ ಬೇಡ ಅಂದ್ರೆ ನಾವ್ ಏನ್ ಹತ್ತಿ ಹತ್ತಿ ಬೀಜ ಬೆಳಿಬೋದೇ ಬೇಡ, ನಾವೇನ್ ಬೆಳೆ ಬೆಳಿಬೇಕು ಅಂದ್ರೆ ಅವ್ರಿಗೆ ಗೊಂದಲ ಆಗಿರ್ತಕ್ಕಂಥ ಕಾರಣ ಕನ್ನಯ್ಯ ನಾಯ್ಡು ಅವ್ರು ನೀಡಿರ್ತಕ್ಕಂಥ ಹೇಳಿಕೆಗಳು. ಅವ್ರು ಎಪ್ಪತ್ತು ಪರ್ಸೆಂಟ್ ನೀರು, ಎಂಬತ್ತು ಪರ್ಸೆಂಟ್ ನೀರು ಅಂತ ಮಾತ್ರ ಹೇಳ್ತಿದ್ದಾರೆ ಜಲಾಶಯಕ್ಕೆ. ಅಂದ್ರೆ ಎಪ್ಪತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಅಂತ ನೀವಾಗಿ ಥಿಂಕ್ ಮಾಡಿ ನೀವಾಗಿ ಸರಿಯಾಗಿ ಉತ್ತರ ಕೊಟ್ಬಿಟ್ರೆ ಹೆಂಗ? ನಾವು ಇತ್ತೀಚೆಗೆ ಬೆಂಗಳೂರಿಗೆ ಭೇಟಿ ನೀಡಿದಾಗ ನಾವು ಕರ್ನಾಟಕ ರಾಜ್ಯದ ನೀರಾವರಿ ಜಲಸಂಪನ್ಮೂಲ ಮುಖ್ಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಕುಲಕರ್ಣಿ ಸಾರ್ನ ಭೇಟಿ ಆದಾಗ ಅವ್ರು ನಮ್ಗೆ ಯಾವುದೇ ಕಾರಣಕ್ಕೂ ನಮ್ಗೆ ಇನ್ನ ರೈಟಿಂಗ್ನೇ ಬಂದಿಲ್ರಿ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ನೀವಾಗೆ ಬೋರ್ಡ್ನರ ಸ್ವಂತ ನಿರ್ಧಾರದ ಮೇಲೆ ಕೊಟ್ರೆ ಅದಕ್ಕೆ ನೀವು ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದೀರಿ? ಇವತ್ತು ಕರ್ನಾಟಕ ರಾಜ್ಯದ ಇವತ್ತು Ballari, Vijayanagara, Koppal, ರಾಯಚೂರು ಈ ಭಾಗದಲ್ಲಿರ್ತಕ್ಕಂಥ ಶಾಸಕರು, ಸಂಸದರು, ಮಂತ್ರಿಗಳು ಮತ್ತು ಜನಪ್ರತಿನಿಧಿಗಳು, ಎಂ ಪಿಗಳು ನೀವೆಲ್ಲ ಏನ್ ಮಾಡ್ತಾ ಇದೀರಿ? ನೀವೆಲ್ಲ ಒಂದು ತಂಡ ಕಟ್ಕೊಂಡು ಡೆಲ್ಲಿಗೆ ಹೋಗಿ ಸೆಂಟ್ರಲ್ ವಾಟರ್ ಕಮಿಷನ್ ಬೋರ್ಡ್ ಎದುರು ಕುಂತ್ಕೊಂಡು ರೈತರ ಪರಿಸ್ಥಿತಿಗಳು ಹನ್ನೆರಡುವರೆ ಲಕ್ಷ ಎಕರೆ ಹನ್ನೆರಡುವರೆ ಲಕ್ಷ ಎಕರೆ ರೈತರ ಪರಿಸ್ಥಿತಿಗಳು ಹಿಂಗೆ ಆಗ್ತದೇವ, ಇದಕ್ಕೆ ಏನ್ ಮಾಡೋಣ ಅಂತ ನೀವ್ ಯಾಕೆ ಮಾತಾಡಿಲ್ಲ ಇಲ್ಲಿವರೆಗೆ? ಅಂದ್ರೆ ಕಾವೇರಿಗೆ ಏನಾದ್ರೂ ಅರ್ಜೆಂಟ್ ಓಡಾತ್ರೆ. ಇವತ್ತು ಉತ್ತರ ಕನ್ನಡ ಉತ್ತರ ನಮ್ಮ ಕರ್ನಾಟಕದ ಪರಿಸ್ಥಿತಿಗಳು ಯಾರು ಕಿವಿ ಕೊಡ್ಸಕ್ಕಲ್ಲ. ಅಂದ್ರೆ ಏನ್ ನಿಮ್ಮ ಪರಿಸ್ಥಿತಿ? ಎಷ್ಟು ಸರಿ ಅಂತ ನಾವು ನಿಮ್ಮನ್ನ ಕೇಳ್ಬೇಕು, ರಿಕ್ವೆಸ್ಟ್ ಮಾಡ್ಬೇಕು. ನಾವು ಆಲ್ರೆಡಿ ಮಾರ್ಚ್ ಇಪ್ಪತ್ತೊಂದನೇ ತಾರೀಕಿನ ದಿನ ವಿಧಾನಸೌಧದಲ್ಲಿ ನಡೆದಿರ್ತಕ್ಕಂಥ ಸಭೆಯಲ್ಲಿ ಕೂಡ ನೀರಾವರಿ ಸಲಹಾ ಸಮಿತಿ ಸಭೆಯಲ್ಲಿ ನಾವು ಎಚ್ಚರಿಕೆ ಕೊಟ್ಟಿವಿ, ನೀವು ಆದಷ್ಟು ಬೇಗನೆ ಕ್ರಾಸ್ ಗೇಟ್ ಬದಲಾವಣೆ ಮಾಡ್ಬೇಕಂತ. ಈಗಿನ ಈ ವರ್ಷದ ಪರಿಸ್ಥಿತಿ ಏನಾಗ್ತೈತೆ? ಈಗ ಆಲ್ರೆಡಿ ಹದಿಮೂರುವರೆ ಟಿ ಎಂ ಸಿ ಇವತ್ತು ಜಲಾಶಯಕ್ಕೆ ನೀರು ಬಂದವು.
ಅಂದ್ರೆ ಈಗಿನ ಭದ್ರಾ ತ- ತುಂಗಾಲಿದ್ದ ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬರ್ತಾ ಐತೆ, ಭದ್ರಾ ಮಾತ್ರ ಕಟ್ಟಾಗೈತೆ. ಅಂದ್ರೆ ದಿನಕ್ಕೆ ಒಂದು ಒಂದೂವರೆ ಟಿ ಎಂ ಸಿ ನೀರು ಹರಿದು ಬರ್ತಾ ಇದ್ರೆ ಕ್ರಾಸ್ ಗೇಟ್ ಕಟ್ಟ ಕಟ್ಟಾವಸ್ಥೆ ಮುಗಿದೋಯ್ತು. ಆದ್ರೆ ನೀವು ಮುಗಿದಲ್ಲ, ಕ್ರಾಸ್ ಗೇಟ್ ಕಟ್ಟಕ ಹೊಸದಾಗಿ ಕುಂದ್ರಸಕ್ ಆಗಲ್ಲ. ಆದ್ರೆ ನೀವೇನ್ ಮಾಡ್ತೀವಿ, ಬಿಟ್ಟು ಕೊಟ್ಟಿವಿ, ಟೆಂಡರ್ ಕೊಡ್ತೀವಿ. ಆ ದಯವಿಟ್ಟು ಆ ವಿಷಯಗಳನ್ನ ನೀವು ಟೆಂಡರ್ ವಿಷಯಗಳನ್ನ ನಮ್ಮ ಬೈಲಿ ತರಕ್ ಹೋಗ್ಬಾರ್ದು. ನೀವೇನ್ ಟೆಂಡರ್ ಕೊಡ್ತಾ ಇದೀರಿ, ಟೆಂಡರ್ ಕೊಡ್ರಿ. ಈ ವರ್ಷದ ಪರಿಸ್ಥಿತಿ ಆಲೋಚನೆ ಮಾಡಿ ರೈತರದು. ಈಗ ಟೆಂಡರ್ ಕೊಟ್ರೆ ನಮ್ಮ ರೈತರಿಗೆ ಏನ್ ಭರವಸೆ ಕೊಡ್ತಾ ಇದೀರ, ರೈತರೇ ಅಂತ ಆಲೋಚನೆ ಮಾಡ್ತಾ ಇದಾರ. ಈ ಟೆಂಡರ್ ಅಂದ ತಕ್ಷಣ ಕುಂದ್ರಸ್ತಾರೆ ಅನ್ಕೊಂಡ್ರೆ ಹೊಸ ಗೇಟ್ಗಳು ಈ ವರ್ಷ ಡಿಸೆಂಬರ್ ಜನವರಿವರೆಗೆ ಕುಂದ್ರಸಕ್ ಸಾಧ್ಯ ಇಲ್ಲ. ಒಂದು ಗೇಟ್ ಕೂಡ ಕುಂದ್ರಸಕ್ ಹಾಕಲ್ಲ. ಹತ್ತೊಂಬತ್ತನೇ ಗೇಟ್ ಕೂಡ ಇವತ್ತಿನ ದಿನ ಕುಂದ್ರಸಕ್ ಸಾಧ್ಯ ಇಲ್ಲ. ಅದು ಸ್ಟಾಪ್ ಲಾಗ್ ಅಂತ ಹೋದ ವರ್ಷ ಏನ್ ಮಾಡಿದಾರ ಅದೇ ಕಂಟಿನ್ಯೂ ಆಗ್ತತೆ. ಇದು ರೈತರಿಗೆ ಹೋಗ್ಬೇಕಾಗಿರ್ತಕ್ಕಂಥ ಭರವಸೆನ ಸರ್ಕಾರ ಕೊಡ್ಬೇಕಾಗೈತೆ. ಸರ್ಕಾರ ಇವತ್ತು ಜಲಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಇವತ್ತು ಇಲ್ಲಿ Ballari ಯ ಬ- ಇವತ್ತು ಬೆಂಗಳೂರಲ್ಲಿ ಮೀಟಿಂಗ್ ಕರಿತೀರೋ ಅಥವಾ ತುಂಗಭದ್ರಾ ಜಲಾಶಯದಲ್ಲಿ ಕರಿತೀರೋ, ಒಂದ್ ಸಭೆ ಕರ್ರಿ. ಅಲ್ಲಿ ನೀರಾವರಿ ತಜ್ಞರನ್ನ, ತುಂಗಭದ್ರಾ ಬೋರ್ ಮಂಡಳಿ ಅವ್ರನ್ನ, ತುಂಗಭದ್ರಾ ಜಲಾಶಯದ ಅಧಿಕಾರಿಗಳನ್ನ ಮತ್ತು ಜನಪ್ರತಿನಿಧಿಗಳನ್ನ ಮತ್ತು ರೈತರ ಸಮ ರೈತರನ್ನ ಒಳಗೊಂಡಂತೆ ಒಂದು ಸಭೆ ಕರೆದು ಉತ್ತಮವಾದ ತೀರ್ಮಾನ ತಗೊಂಡು ರೈತರಿಗೆ ನೆ- ಸರಿಯಾದ ಭರವಸೆ ಕೊಡ್ಬೇಕು ನೀವು. ಇಲ್ಲದೆ ಹೋದ್ರೆ ರೈತರು ಏನ್ ಬೆಳೆ ಬೆಳಿಬೇಕಂತಕ್ಕಂಥದ್ದು ಭಯಸ್ಥರಾಗ್ತಿದ್ದಾರೆ. ರೈತ ಇವತ್ತು ಸಾಲ ಮಾಡ್ಕೊಂಡು ಬೆಳೆ ತಗೋಬೇಕು, ಬ್ಯಾಂಕ್ನಲ್ಲಿ ಸಾಲ ತಗೋಬೇಕಾ ಬೇಡ, ಯಾವ ಬೆಳೆ ಯಾವ ಬೆಳೆಗೆ ಯಾವ ತರ ನಾವು ಉಳಿಮೆ ಮಾಡ್ಬೇಕು ಜಮೀನನ್ನ ಅಂದ್ರೆ ಆ ಪರಿಸ್ಥಿತಿಗಳು ಯಾರ ಕಾರಣ ರಾತ್ರಿ? ನೀವು ಜಲಸಂಪನ್ಮೂಲ ಸಚಿವರೇ, ಕಾವೇರಿ ಮಾತ್ರ ನಿಮ್ಮ ನೀರಲ್ಲ ಕರ್ನಾಟಕದ್ದು, ತುಂಗಭದ್ರಾ ಜಲಾಶಯ ಕರ್ನಾಟಕ ಇವತ್ತು ಕರ್ನಾಟಕದಲ್ಲಿ ವ್ಯಾಪ್ತಿಯಲ್ಲಿ ಐತೆ, ಮೂರು ರಾಜ್ಯಗಳು ಒಳಪಟ್ಟಿರ್ತಕ್ಕಂಥದ್ದು. ಇವತ್ತು ಮೂರು ರಾಜ್ಯಗಳ ನೀರಾವರಿ ಸಲ ನೀರಾವರಿ ಜಲಸಂಪನ್ಮೂಲ ಸಚಿವರ ಸಭೆ ಕರ್ರಿ. ನೀವ್ಯಾಕೆ ಅಲ್ಲಿ ಬೆಂಗಳೂರಲ್ಲಿ ಒಂದು ವ್ಯವಸ್ಥೆ ಮಾಡಬಾರ್ದು? ಇವತ್ತು ನಾವು ಪರಿಸ್ಥಿತಿಗಳು ರೈತರಿಗೆ ಕಣ್ಣೀರಿಡ್ತಾ ಇದ್ದೇವೆ. ಹಿಂದಿನ ವರ್ಷ ಏನೋ ಕೊಟ್ರಿ, ಈ ವರ್ಷದ ಪರಿಸ್ಥಿತಿ ಏನು? ಇವಾಗ ನೀವು ಟೆಂಡರ್ ಕೊಡ್ತೀರಿ, ಟೆಂಡರ್ ಕೊಟ್ಟರು ಕೂಡ ಇವಾಗ ಆಗಲ್ಲ. ನಲವತ್ತೆಂಟು ಟನ್ ಒಂದು ಗೇಟ್ ಬರುತ್ತೆ, ನಲವತ್ತೆಂಟು ಟನ್ ತೂಕ ಬರ್ತದೆ. ಇಪ್ಪತ್ತು ಇಂಟು ನಲವತ್ತು ಅರವತ್ತಡಿ, ಇಪ್ಪತ್ತಡಿ ಎತ್ತರ ಅರವತ್ತಡಿ ಅಗಲ ಬರ್ತದೆ ಒಂದು ಗೇಟ್. ಅಂದ್ರೆ ಇಪ್ಪತ್ತಡಿ ಅಗಲ, ಇಪ್ಪತ್ತಡಿ ಎತ್ತರ, ಅರವತ್ತಡಿ ಅಗಲ ಬರ್ತಕ್ಕಂಥ ಒಂದು ಗೇಟ್ ನಲವತ್ತೆಂಟು ಟನ್ ತೂಕ ಬರುತ್ತೆ. ಸುಮಾರು ಎರಡು ಕೋಟಿ ರೂಪಾಯಿವರೆಗೆ ಖರ್ಚಿರ್ತದೆ. ಅದನ್ನ ನೆನ್ಸೆಂಡಾಗ ನೆನ್ಸೆಂಡ ಮಾಡಿ ನೆನ್ಸೆಂಡ ಕುಂದ್ರಸಕ್ಕಂಥದ್ದಲ್ಲ. ಅದಕ್ಕೆ ಏನಿದ್ರು ಕೂಡ ಸಂಪೂರ್ಣವಾಗಿ ಕನಿಷ್ಠ ಒಂದು ಮೂರು ತಿಂಗಳ ಅವಕಾಶ ಬೇಕು. ಅದಕ್ಕಾಗಿ ನಾವು ಕೂಡ ನಮ್ಮ ಸಲಹೆ ಇವತ್ತಿನ retired engineer, retired superintendent engineer Govindalu sir ಅಂತಂದೇಳಿ, ರಿಟೈರ್ಡ್ ಚೀಫ್ ಇಂಜಿನಿಯರ್ ಇವತ್ತು ಉದ್ಯಾಳ ಸರ್ ಅಂತಂದೇಳಿ, ಇದರಲ್ಲಿ ಪಿ ಎಚ್ ಡಿ ಮಾಡಿರ್ತಕ್ಕಂಥ ಮಹಾಬಲೇಶ್ವರ ಗೌಡರು ಅಂತಂದೇಳಿ ಅವರೆಲ್ಲರ ತಕ್ಕ ನಾವು ಸಲಹೆ ಸೂಚನೆಗಳು ತಗೊಂಡು ತಗೊಂಡು ಇವತ್ತು ನಿಮ್ಮ ಮುಂದಕ್ಕೆ ಬಂದೀವಿ. ಅವರೆಲ್ಲರೂ ಹೇಳ್ತಕ್ಕಂಥ ಸಲಹೆ ಸೂಚನೆ ಏನು, ಈ ವರ್ಷ ನೀರು ನೀರು ನೀರಿನ ಪರಿಸ್ಥಿತಿ ಇವಾಗ ಮುಂದಾಗಿ ನೀರು ಬರ್ತಾ ಇದಾವ. ನೀರು ಬರ್ತಾ ಇರೋದೇನು ಈಗ ಆಗಲೇ ಹದಿಮೂರುವರೆ ಟಿ ಎಂ ಸಿ ನೀರಾಗೈತೆ. ನಾಳೆ ಏನು ಇಪ್ಪತ್ತೈದು ಟಿ ಎಂ ಸಿ ಆತತೆ. ಇಪ್ಪತ್ತೈದು ಟಿ ಎಂ ಸಿ ಆದ ತಕ್ಷಣ ಕಾಲುಗಳು ನೀರು ಬಿಟ್ಬಿಡ್ರಿ. ಯಾಕಂದ್ರೆ ಈಗ ನೀವು ಎಂಬತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಅಂತ ಹೇಳ್ತಾ ಇದೀರಿ. ಎಂಬತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಅನ್ನ ಉಳಿತಾಯ ಮಾಡ್ಬೇಕಾದ್ರೆ ಇವತ್ತು ನೀವು ಜಲಾಶಯ ಉಳಿಸಿಕೊಂಡು ರೈತರನ್ನ ಕಾಪಾಡ್ಕೋಬೇಕಾದ್ರೆ ನೀವು ಯಾವಾಗ ಇಪ್ಪತ್ತೈದು ಟಿ ಎಂ ಸಿ ನೀರಾಯ್ತು ಎಲ್ಲ ಕಾಲುಗಳು ನೀರು ಬಿಡ್ತು ಅಂತ ನಾಳೆ ಭರವಸೆ ಕೊಟ್ಬಿಡ್ರಿ. ಅಂದ್ರೆ ಅದನ್ನ ಫಾಸ್ಟ್ ಆದ್ರೆಗಿನ ಒಂದು ತಿಂಗಳು ಬಿಫೋರ್ ಆಯ್ತು ನಮಗೆ. ಒಂದು ತಿಂಗಳು ಬಿಫೋರ್ ಆದ್ರೆ ಎರಡನೇ ಬೆಳೆ ಕೂಡ ನೀರು ಕೊಡ್ಬೋದು. ಆದ್ರೆ ಮೊನ್ನೆ ಮಿನಿಸ್ಟರ್ ಏನಾಯ್ತದ್ರಿ, ಎಲ್ ಎಲ್ ಸಿ ಕಾಲಿ ಇವತ್ತು ಎಚ್ ಎಲ್ ಸಿ ಕಾಲುವೆ ಸುಧಾರಿಸ್ಬೋದು. ಎಲ್ ಎಲ್ ಸಿ ಕಾಲುವೆ ಮತ್ತು L B M C Raichur, Koppal, Gangavathi ಕಾಲುವೆಗಳು ಅವಕ್ಕೂ ಕೂಡ ಆಗಲ್ಲ ಬೇಸಿಗೆ ಬೆಳೆಗೆ ನೀರು ಅಂತ ಹೇಳ್ತಾ ಇದ್ದೀರಿ. ಬೇಸಿಗೆ ಬೆಳೆಗೆ ಯಾಕೆ ನೀರು ಹಾಕಲ್ಲ? ನೀರಿನ ಅನುಕೂಲತೆ ಐತೆ, ಆದ್ರೆ ನಿಮ್ಮ ನಿಮ್ಮ ಕಾರ್ಯ ಕಾರ್ಯ ಪ್ರವೃತ್ತಿ ಆಗ್ಬೇಕಾಗಿದೆ.
ಯಾಕಂದ್ರೆ ನಾನು ನೀವು ಒಂದು ತೀರ್ಮಾನ ತಗೋಬೇಕು, ಉತ್ತಮವಾಗಿರ್ತಕ್ಕಂಥ ನಿರ್ಧಾರ ತಗೋಬೇಕು. ಜಲಸಂಪನ್ಮೂಲ ಸಚಿವರೇ ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ದಯವಿಟ್ಟು ತಕ್ಷಣನೇ ತುಂಗಭದ್ರಾ ಜಲಾಶಯದ ಒಂದು ಸಭೆ ಕರೆದು ತುಂಗಭದ್ರಾ ಮಂಡಳಿ, ತುಂಗಭದ್ರಾ ಅಧಿಕಾರಿಗಳು, ಇವತ್ತು ಶಾಸಕರು, ಸಂಸದರು, ಮಂತ್ರಿಗಳು, ಜನಪ್ರತಿನಿಧಿಗಳು, ರೈತ ಸಂಘಟನೆಗಳನ್ನು ಒಳಗೊಂಡಂತೆ ಉತ್ತಮವಾಗಿರ್ತಕ್ಕಂಥ ಒಂದು ಸಭೆ ಕರೆದು ಎಲ್ಲರಿಂದ ಸಲಹೆ ಸೂಚನೆಗಳನ್ನು ಪಡೆದು ಉತ್ತಮ ತೀರ್ಮಾನ ಆಗದೆ ಹೋದ್ರೆ ನಾವು ಹನ್ನೆರಡೂವರೆ ಲಕ್ಷ ಎಕರೆ ಬಳ್ಳ ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ ರೈತರು ಕಣ್ಣೀರಿಡ್ಬೇಕಾಗ್ತದೆ. ಇವತ್ತು ರೈತರ ಪರಿಸ್ಥಿತಿ ಗೊಂದಲಕ್ಕೀಡು ಮಾಡಿಬಿಟ್ರಿ ನೀವು. ಇವತ್ತು ಒಂದು ಗೇಟ್ ಹೋಗೈತೆ, don't care. ಒಂದ್ ಗೇಟ್ ಐವ ಹತ್ತೊಂಬತ್ತು ನೂರ ಐವತ್ಮೂರರ ಕುಂದಿರಿಸಿವಿ. ಇವತ್ತು ಇಷ್ಟು ವರ್ಷ ಆದ್ರೂ ಕೂಡ ಆ ಗೇಟ್ಗಳ ಪರಿಸ್ಥಿತಿ ಏನಾಗೈತೆ ಅಂದ್ರೆ ಆ ಗೇಟ್ಗಳನ್ನ ಮತ್ತೆ ಎಲ್ಲ ರಿಪೇರಿ ಮಾಡಿರಿ, ಇವತ್ತು ವೆಲ್ಡಿಂಗ್ ಮಾಡಿರಿ ಎರಡುವರೆ ತಿಂಗಳು ಎರಡುವರೆ ತಿಂಗಳಿಂದ. ಹಂಗಾಗಿ ಈ ವರ್ಷದ ಪರಿಸ್ಥಿತಿಗೆ ಗೇಟ್ಗಳು ತೊಂದರೆ ಹಾಕಲ್ಲ. ಇದು ರೈತರೆಲ್ಲ ಸುಮ್ಮನೆ ಗೊಂದಲ ಮಾಡಬೇಡ್ರಿ. ಈ ವರ್ಷ ನೀವೇನು ತಜ್ಞರ ಸಮಿತಿ ಕರೆದು ಕಣ್ಣ ನಡುನೆ ಬೇಕಾದ್ರೆ ಮುಂದೆ ಕುಂದಿರ್ಸ್ಕೊಂಡ್ರಿ. ಹಿಂದಕ್ಕೆ ಮಲ್ಲಿಕಾರ್ಜುನ ಕುಂದ್ರಿ ಅಂತಿದ್ರು chief engineer retired M D, ಅವ್ರನ್ನ ಕೂಡ ಮುಂದೆ ಕುಂದಿರ್ಸ್ಕೊಂಡು ನೀವು ಈ ವರ್ಷದ ಪರಿಸ್ಥಿತಿ ಏನಂಬುದು ಆಲೋಚನೆ ಮಾಡಿ ತೀರ್ಮಾನ ಕೊಡ್ಬೇಕು. ನೀವು ಇಪ್ಪತ್ತೈದು ಟೈಮ್ಸ್ ನೀರಾದ ತಕ್ಷಣ ನೀರು ಕೊಟ್ರೆ ಮಾರ್ಚ್ ತಿಂಗಳ ಒಳಗಾಗಿ ರೈತರು ಬೆಳೆ ಬರ್ತಾವ. ಅಂದ್ರೆ ಮಾರ್ಚ್, ಏಪ್ರಿಲ್, ಮೇ, ಜೂನ್ ನಿಮಗೆ ನಾಲ್ಕು ತಿಂಗಳ ಅವಕಾಶ ಇರ್ತದೆ ಗೇಟ್ ಕುಂದ್ರಸಕ. ಈಗ ನೀವು ಟೆಂಡರ್ ಕೊಟ್ರೆ ಅವಾಗ ಗೇಟ್ಗಳು ಮಾಡಕ್ಕೆ ಸುಮಾರು ಆರೆಂಟು ತಿಂಗಳು ಬೇಕು. ಇವಾಗ ನೆನ್ಸಿ ಇವಾಗ ಏನ್ ಹೇಳ್ತಾ ಇದಾರೆ, ನಾವಲ್ಲೇ ಬಿಟ್ಟು ಕೊಟ್ಟಿವಿ, ಟೆಂಡರ್ ಕೊಟ್ಟಿವಿ ಅಂದ್ರೆ ರೈತರು ಏನ್ ಅನ್ಕೊಂತ ಇದಾರೆ, ಆಲ್ರೆಡಿ ಗೇಟ್ ಕುಂದ್ರಸ್ತಾರ ಅಂತ ತಪ್ಪು ತಿಳ್ಕೊಂಡಾರ. ಆದ್ರೆ ನೀವ್ ಏನ್ ಹೇಳ್ತಾ ಇದೀರ ನಾವು ಹೇಳೋದು ಸ್ಪಷ್ಟವಾಗಿ ಹೇಳ್ರಿ. ನಮ್ಮ ರೈತರೆಲ್ಲರೂ ಕೂಡ ವಿದ್ಯಾವಂತರಲ್ಲ, ನೀವು ಸ್ಪಷ್ಟತೆ ಕೊಡಬೇಕು. ಯಾಕಂದ್ರೆ ಅವಿದ್ಯಾವಂತ ರೈತರು ಇವತ್ತು ನೇಗಿಲು ಹಿಡ್ಕೊಂಡು ಬೆಳಗ್ತಕ್ಕ ನಮ್ಗೆ ಹೊಲಗಳ ಕೆಲಸ ಮಾಡ್ತಾರ. ಅವ್ರ ಪರಿಸ್ಥಿತಿಗಳು ಏನಾಗ್ತಾವ ರೈತರದು? ಇವತ್ತು ಅವರ ರೈತರ ಹತ್ರ ದುಡ್ಡು ಇರಕ್ಕಲ್ಲ. ಒಬ್ಬ ಯಾರೋ ಶ್ರೀಮಂತರ ಹತ್ರ ಸಾಲ ಮಾಡ್ಬೇಕು, ಬ್ಯಾಂಕ್ಗಳ ಹತ್ರ ಸಾಲ ಮಾಡ್ಬೇಕು ಅಂತ ಪರಿಸ್ಥಿತಿಗಳು. ರೈತರ ಪರಿಸ್ಥಿತಿ ಏನು? ಟ್ರ್ಯಾಕ್ಟರ್ಗಳು ಡೀಸೆಲ್ ತಂದು ಇಟ್ಕೋಬೇಕು, ಟ್ರ್ಯಾಕ್ಟರ್ಗಳು ರಿಪೇರ್ ಮಾಡಿಸಿ ಇಟ್ಕೋಬೇಕು, ಎತ್ತುಗಳು ಗಳೆಗಳೆಲ್ಲ ಸರಿ ಮಾಡ್ಕೋಬೇಕು. ಅಂದ್ರೆ ರೈತ ಕ್ರೋಢೀಕರಣ ಮಾಡ್ಕೋಬೇಕಾಗತ್ತೆ. ವ್ಯವಸಾಯ ಕ್ರೋಢೀಕರಣ ಆಗಿ ಉತ್ಪನ್ನ ಆಗದೆ ಹೋದ್ರೆ ಕರ್ನಾಟಕ ರಾಜ್ಯಕ್ಕೆ ಆರ್ಥಿಕ ಆರ್ಥಿಕವಾಗಿರ್ತಕ್ಕ ಬೆಂಬಲ ಕೊಡ್ತಾ ಇರ್ತಕ್ಕಂಥದ್ದು ತುಂಗಭದ್ರಾ ಜಲಾಶಯ. ತುಂಗಭದ್ರಾ ಜಲಾಶಯ ಇದ್ರೆ ನಿಮ್ಮ ಆರ್ಥಿಕನೇ ಬಿದ್ದು ಹೋಗ್ತಾ ಕರ್ನಾಟಕ ರಾಜ್ಯದಾಗ. ಅಂತ ಒಂದು ಅನುಕೂಲತೆ ಇಟ್ಕೊಂಡು ಇವತ್ತು ನೀವು ತಪ್ಪು ಮಾಡ್ತಾ ಇದೀರಿ. ದಯವಿಟ್ಟು ಕರ್ನಾಟಕ ಸರ್ಕಾರ, ಕರ್ನಾಟಕ ಯಾಕಂದ್ರೆ ನಾವೇನ್ ಹೇಳ್ತಾ ಇದೀವಿ, ಇದು ಇರೋದು ಜಲಾಶಯ ಕರ್ನಾಟಕ ಸರ್ಕಾರದಾಗ. ನಾವು ಮೂಲತವಾಗಿ ನಾವೇ ಜವಾಬ್ದಾರಿ ತಗೋಬೇಕು. ಕೇವಲ ಬರೀ ಆಂಧ್ರ ಪ್ರದೇಶ, ತೆಲಂಗಾಣ ಅಂತ ಅಕ್ಕಿಂತ ಕೂತ್ರಲ್ಲ. ಅವ್ರೇನ್ರಿ ಅವ್ರು ನಮಗೆ ಸಪೋರ್ಟ್ ಬಂದ್ರೆ ಬರ್ತಾರ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಜಲಾಶಯ ಜಲಸಂಪನ್ಮೂಲ ಸಚಿವರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರೆ, ಇದನ್ನ ಆದಷ್ಟು ಬೇಗನೆ ರೈತರಿಂದ ಗೊಂದಲ ಬಿಡಿಸಬೇಕಾದ್ರೆ ತಕ್ಷಣ ಒಂದು ಸಭೆ ಕರೀರಿ. ವಿಧಾನಸೌಧದಲ್ಲಿ ಕರಿತೀರ ಅಥವಾ ನೀವು ತುಂಗಭದ್ರಾ ಜಲಾಶಯದಲ್ಲಿ ಕರಿತೀರ, ತಕ್ಷಣ ಸಭೆ ತಜ್ಞರ ಸಭೆ ಕರೆದು ನಿರ್ಧಾರ ದಿಟ್ಟ ನಿರ್ಧಾರ ತೆಗೆದುಕೊಂಡು ಇವತ್ತು ಎಚ್ ಎಸ್ ಸಿ ಕಾಲುವೆಕ ಜನವರಿ ಎಂಡಿಂಗ್ ವರೆಗೆ ನೀರು ಕೊಡ್ತೀವಿ. ಇವತ್ತು ನೀವು ಏನು ನಮ್ಮ ಎಲ್ ಎಲ್ ಸಿ ಮತ್ತು ಆರ್ ಬಿ ಎಂ ಸಿ ಕಾಲುವೆಕ, ಎಲ್ ಬಿ ಎಂ ಸಿ ಕಾಲುವೆಕ ಮಾರ್ಚ್ ಎಂಡಿಂಗ್ ವರೆಗೆ ನೀರು ಕೊಡ್ತೀವಿ ಅಂತಕ್ಕಂಥ ಒಂದು ಡಿಸೈಡ್ ತೀರ್ಮಾನ ಕೊಡ್ರಿ. ನಾವು ರೈತರು ಬೇಕಾದ ಬೆಳ್ತೀವಿ, ನಿಮಗೆ ಕೂಡ ಗೇಟ್ ಕುಂದ್ರಸಕ್ಕೆ ಅವಕಾಶ ಐತೆ. ಇನ್ನೂ ಕೆಲವು ಇನ್ನು ಇದನ್ನ ಇನ್ನು ಬೇರೆ ಉಳಿದ ವಿಷಯಗಳಂದ್ರೆ ಇದರ ಬರಕಲ್ಲ ಸಬ್ಜೆಕ್ಟ್. ಯಾಕಂದ್ರೆ ನಾವು ಎತ್ಕೊಂಡ್ ಕುಂತ್ಕೊಂಡಾಗ ಇವತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು ನೀರು. ಈ ವರ್ಷ ರೈತರಿಗೆ ನೀರು ಬೇಕು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.